ಜಾತಿ ಗಣತಿಯ ಕುರಿತಲ್ವಾ ಪ್ರೆಸ್ ಮೀಟ್ ಕರೆದಿರೋದು ಸರ್ ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಮೂಲಕ ನಾನು ಜಾತಿ ಗಣತಿ ಅನ್ನೋ ಶಬ್ದ ಬಳಕೆಯ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸ್ತೇನೆ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಘೋಷಣೆ ಮಾಡಿರೋದು ಜಾತಿ ಗಣತಿ ಅಲ್ಲ ಸಂವಿಧಾನದ ಬಗ್ಗೆ ಕಿಂಚಿತ್ನಾದ್ರೂ ನಿಮ್ಗೆ ಗೌರವ ಇದ್ರೆ ಈ ಜಾತಿ ಗಣತಿ ಅನ್ನುವಂತ ಪದ ಬಳಕೆಯನ್ನ ಮೊದಲು ನಿಲ್ಲಿಸಬೇಕು ಅಂತ ಹೇಳಿ ನಾನು ಸರ್ಕಾರಕ್ಕೂ ವಿನಂತಿ ಮಾಡ್ಕೊಳ್ತೀನಿ ನಾನು ಮಾಧ್ಯಮ ಮಾಧ್ಯಮ ಇತರಿಗೆ ವಿನಂತಿ ಮಾಡ್ಕೊಡ್ತೀನಿ ಅವ್ರು ಮಾಡಿರೋದು ಯಾವ ಗಣತಿ ಸರ್ ನನ್ನ ಹತ್ರ ಇದೆ ಸರ್ ಇದು ಎರಡ್ ಸಾವಿರದ ಹದಿನಾಲ್ಕರೊಳಗ ಅವ್ರೇನು ಗಣತಿ ಮಾಡಿದ್ರಲ್ಲ ಇದು ಗಣತಿ ಕೈಪಿಡಿ ನಮ್ಮ ಮಾಡಿದ್ದು ಏನ್ ಹೇಳ್ತಾರೆ ಸಾಮಾಜಿಕ ಸಮಾನತೆಗಾಗಿ ಸರ್ವರ ಸಮೀಕ್ಷೆ ಗಣತಿ ಅಲ್ಲ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಹಿತಿ ಕೈಪಿಡಿ ಸರ್ ಇದ್ರೊಳಗ ಯಾವುದೂ ವೈಜ್ಞಾನಿಕವಾಗಿಲ್ಲ ಐವತ್ತು ಕಾಲಮಿನ ಅರ್ಜಿಗಳನ್ನು ತುಂಬಿಸ್ಕೊಂಡೆ ಇವತ್ತು ಹೇಳ್ತಾರೆ ಎಷ್ಟು ಮನೆಗಳಿಗೆ ತಲುಪೇವಿ ಏನೋ ಅವ್ರ ಮೇಲ್ನೋಟಕ್ಕೆ ಹೇಳ್ತಾರೆ ಅದರ ಯಾವುದೂ ಸ್ಪಷ್ಟತೆ ಇಲ್ಲ ಈ ಮತ್ತೆ ಒಂದು ಹಿಂದುಳಿದ ವರ್ಗಗಳ ಆಯೋಗ ಯಾವುದೇ ಸಮೀಕ್ಷೆಯನ್ನು ಮಾಡಬೇಕಾದ್ರೆ ಆ ಉದ್ದೇಶವನ್ನ ಹೇಳ್ಬೇಕಾಗ್ತದೆ ಹಂಗಾದ್ರೆ ಸರ್ಕಾರ ಮೊದಲು ಈ ಸಮೀಕ್ಷೆಯ ಉದ್ದೇಶವನ್ನ ಬಹಿರಂಗ ಪಡಿಸ್ಲಿ ನಾನು ಬಹಳ ದೊಡ್ಡ ಆತಂಕ ಆಗಿದ್ದೆ ಏನಂದ್ರ ಕಳೆದ ಎರಡು ದಿನದಿಂದ ಜಾತಿ ಗಣತಿ ಜಾತಿ ಗಣತಿ ಜಾತಿ ಗಣತಿ ಅಂತ ಹೇಳಿ ನೋಡ್ರಿ ಹಿಂದುಳಿದ ವರ್ಗಗಳ ಮಧ್ಯದೊಳಗೆ ಒಂದು ಸಮೀಕ್ಷೆ ಮಾಡಿ ಅವರ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿಯನ್ನ ಅಧ್ಯಯನ ಮಾಡೀನಿ ಅಂತ ಅವ್ರು ಹೇಳ್ತಿದ್ದಾರೆ ನಾನು ಸುಮ್ಮನೆ ಚೆಕ್ ಮಾಡೋದು ಏನದ ಇದು ಅಂತೇಳಿ ನಿಮಗೂ ಎಲ್ರಿಗೂ ಗೊತ್ತಿರಲಿ ಸರ್ ಇದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರ ಹದಿನೈದರ ದತ್ತಾಂಶಗಳ ಅಧ್ಯಯನ ವರದಿ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಕ್ಯಾಬಿನೆಟ್ನೊಳಗೆ ಮಂಡನೆ ಮಾಡಿದರ್ತೇನಾ ಸರ್ ಈ ಸರ್ಕಾರಕ್ಕೊಂದು ಮನ ಮರ್ಯಾದೆ ಅರ್ಥ ಆಗ್ತಿಲ್ಲ ಕ್ಯಾಬಿನೆಟ್ನೊಳಗೆ ನೀವು ಮಂಡನೆ ಮಾಡಿದಿರ ಯಾವ ವರದಿಯನ್ನ ಸರ್ ಇಲ್ಲಿವರೆಗೂ ಎಲ್ಲಾದರೂ ಬಹಿರಂಗ ಕೊಟ್ಟಿದ್ದಾರೆ ಆ ವರದಿಯನ್ನ ಈ ಕ್ಯಾಬಿನೆಟ್ನೊಳಗೆ ಮಂಡನೆ ಆಗಿರೋ ವರದಿ ಹೊರಗೆ ಹೆಂಗ್ ಬಂತು ಈ ರೀತಿ ಜಾತಿಗಳ ಹೆಸರ ಮೇಲೆ ಹೆಂಗ್ ಚರ್ಚೆ ಆಗ್ಲಕ್ಕದ ಇದ್ರ ಹಿಂದಿನ ದುರುದ್ದೇಶ ಬಹಳ ಸ್ಪಷ್ಟವಾಗಿ ಈ ಸರ್ಕಾರ ದುರುದ್ದೇಶದ ಈ ವರದಿಯನ್ನ ಈ ರೀತಿ ಜಾತಿಗಳ ಹೆಸರಲ್ಲಿ ಚರ್ಚೆ ಮಾಡಿಸೋದ್ರಿಂದ ಹುನ್ನಾರದ ಸರ್ ಅವತ್ತೇ ಮಂಡನೆ ಮಾಡಿದ್ರಿ ಚರ್ಚೆಗೆ ಇನ್ನೊಂದು ದಿನಾಂಕ ಯಾಕೆ ನಿಗದಿ ಮಾಡಿದ್ರಿ ಅಂದ್ರೆ ಕ್ಯಾಬಿನೆಟ್ ಕ್ಯಾಬಿನೆಟ್ನೊಳಗಿರುವಂತಹ ನಿಮ್ಮ ಮಂತ್ರಿಗಳೆಲ್ಲ ಆ ವರದಿಯ ಅಂಶಗಳನ್ನ ಲೀಕ್ ಮಾಡಲಿ ಈ ರೀತಿ ಲೀಕ್ ಮಾಡೋದ್ರ ಹಿಂದಿನ ರಾಜಕೀಯ ಹುನ್ನಾರ ಏನು ಅನ್ನೋದು ಮೊದಲು ಈ ಸರ್ಕಾರದವ್ರು ಸ್ಪಷ್ಟಪಡ್ತಾರೆ ಸರ್ ಆ ವರದಿ ಬಗ್ಗೆ ನಾವು ಯಾವಾಗ ಆ ವರದಿ ಲಭ್ಯ ಆಗ್ತೋ ಅವಾಗ ರಿಯಾಕ್ಟ್ ಮಾಡ್ತೇವೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮೆಲ್ಲ ಹಿರಿಯರು ಹೇಳ ವರದಿ ಯಾವಾಗ ಲಭ್ಯ ಆಗ್ತದೆ ಅಫಿಷಿಯಲಿ ವಿಲ್ ರಿಯಾಕ್ಟ್ ಆನ್ ಇಟ್ ಅದರ ಸಮೀಕ್ಷೆ ಆಗಿರೋದು ಯಾವಾಗ ಸರ್ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಎಷ್ಟು ಖರ್ಚು ಮಾಡಿರಿ ಎಷ್ಟು ಮನೆ ತಲುಪಿರಿ ಏನು ರಿಯಾಕ್ಷನ್ ಬಂದದ ನಾನು ನಿಮ್ಮೆಲ್ಲರ ಮುಖಾಂತರ ಆಗ್ರಹ ಮಾಡ್ತೀನಿ ನಿಮಗೆ ಸದುದ್ದೇಶ ಇದ್ರೆ ಪಬ್ಲಿಕ್ ಡೊಮೆನಿಗೆ ಹಾಕಿ ಚರ್ಚೆಗೆ ಬಿಡ್ರಿ ಅದಾದ ನಂತರ ಕ್ಯಾಬಿನೆಟ್ನವ್ರು ಕುಂದ್ರಿ ಏನು ನಿರ್ಣಯ ಮಾಡಿಬಿಟ್ಟು ಜನರ ಮಧ್ಯವರು ತರಬೇಕಂತೀರಿ ಒಂದು ವರದಿ ಬಂದದ ಗೊತ್ತದ ಇಲ್ಲ ನಿಮಗೆ ನಾನು ಇನ್ನು ನಿಮ್ಮೆಲ್ಲರ ಮುಖಾಂತರ ಸರ್ಕಾರ ಪ್ರಶ್ನೆ ಮಾಡ್ತೀನಿ ಹೌದು ಯಾವ ವರದಿ ಇಟ್ಕೊಂಡು ಚರ್ಚೆ ಮಾಡಿರಿ ಮೊನ್ನೆ ಕ್ಯಾಬಿನೆಟ್ನಾಗ ಸರ್ ನಿಮ್ಮ ಮೂಲಕ ಸವಾಲು ಹಾಕ್ತೇನೆ ಈ ಸರ್ಕಾರಕ್ಕೆ ಮೊನ್ನೆ ಕ್ಯಾಬಿನೆಟ್ನೊಳಗೆ ಚರ್ಚೆ ಆಗಿರೋ ವರದಿ ಯಾವುದು ಅಂತ ಮೊದಲು ಬಹಿರಂಗಪಡಿಸ್ ನೀವು ಅದರ ಮೇಲೆ ನಿರ್ಣಯ ಕೈಗೊಳ್ಳೋ ಮೊದಲು ಸಾರ್ವಜನಿಕರ ಮಧ್ಯದಲ್ಲಿ ನೋಡ್ರಿ ಇದು ಸಣ್ಣ ಸಂಗತಿ ಅಲ್ಲ ನೀವು ಜಾತಿ ಹೆಸರ ಮೇಲೆ ಚರ್ಚೆ ಮಾಡ್ತೀರಿ ಇಡೀ ಸಮಾಜಗಳ ಹಣೆ ಬರ ಬದಲಾಯಿಸುವಂತ ಶಕ್ತಿ ಇರ್ತದೆ ಈ ರೀತಿಯ ಒಂದೊಂದು ಕ್ರಮಗಳಿಗೆ ಎಷ್ಟು ಎಷ್ಟಾಗ್ಯಾವ ಸರ್ ಕರ್ನಾಟಕ ರಾಜ್ಯದೊಳಗ ನಿಮ್ಗೆ ಯಾವತ್ತಿನಿಂದ ಶುರು ಆಗಿದೆ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಕತೆ ಹೇಳ ಹಾವ್ನೂರ್ ವರದಿ ಟು ಸೆವೆಂಟಿ ಫೈವ್ ವೆಂಕಟಸ್ವಾಮಿ ಆಯೋಗ ನೈನ್ಟೀನ್ ಏಯ್ಟಿ ತ್ರೀ ಟು ಏಟಿ ಸಿಕ್ಸ್ ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ಆಯೋಗ ನೈನ್ಟೀನ್ ಏಟಿ ಟು ನೈನ್ಟೀನ್ ನೈನ್ಟಿ ಸರ್ ನೆಕ್ಸ್ಟ್ ನ್ಯಾಯಮೂರ್ತಿ ಕುದರ್ ನಾರಾಯಣ್ ರೈ ಆಯೋಗ ಟು ಮಂಡಲ ವರದಿ ಆಧಾರಿತವಾಗಿ ಏನ್ ಬಹಳ ದೊಡ್ಡ ಚರ್ಚೆ ಇಡೀ ದೇಶದಲ್ಲಿ ಆರಂಭ ಆಯ್ತು ಆ ಸಂದರ್ಭದಲ್ಲಿ ಈ ನ್ಯಾಯಮೂರ್ತಿ ಕುದರ್ ನಾರಾಯಣ ರೈ ಅವರ ಆಯೋಗ ಆಗಿರೋದು ಪ್ರೊಫೆಸರ್ ರವಿ ಕುಮಾರ್ ಆಯೋಗ ನೈಂಟಿ ಸೆವೆನ್ ಟು ಟೂ ತೌಸಂಡ್ ಮುನಿರಾಜು ಆಯೋಗ ಟೂ ತೌಸಂಡ್ ಒನ್ ಟೂ ತೌಸಂಡ್ ತ್ರೀ ಸಿದ್ಧಗಂಗಯ್ಯ ಆಯೋಗ ಎರಡ್ ಸಾವಿರದ ಮೂರರಿಂದ ಎರಡು ಸಾವಿರ ಆರು ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ ಆಯೋಗ ಎರಡ್ ಸಾವಿರದ ಏಳರಿಂದ ಎರಡು ಸಾವಿರದ ಹತ್ತು ಎನ್ ಶಂಕರಪ್ಪ ಆಯೋಗ ಹನ್ನೊಂದರಿಂದ ಹದಿಮೂರು ಅದಾದ ನಂತರ ಈ ಜಾತಿ ಗಣತಿ ಅಂತ ಏನು ಇವ್ರು ಹೇಳಾಕತ್ತಾರ ಇವತ್ತು ಈ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಇದನ್ನು ಮಾಡಿರೋದು ಶ್ರೀ ಎಚ್ ಕಾಂತರಾಜು ಆಯೋಗ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳರವರೆಗೆ ಇದ್ದಾಗ ನಡೆದಿರುವಂತಹ ಸಮೀಕ್ಷೆ ಸರ್ ಇಲ್ಲಿವರೆಗೂ ಸರ್ಕಾರ ಅಧಿಕಾರದಾಗ ಯಾರಿದ್ರು ಸರ್ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೇಳರವರೆಗೂ ಈಗಿನ ಮುಖ್ಯಮಂತ್ರಿಗಳೇ ಆಗಿನ ಮುಖ್ಯಮಂತ್ರಿ ಸಾಮಾಜಿಕ ಬಹಳ ದೊಡ್ಡ ನಾನು ನಾಯಕ ಅಂತ ಅನ್ಕೊಳ್ಳೋರು ಇವರು ದೇವರಾಜ ಮೀರಿಸ್ತೀನಿ ಅಂತ ಹೇಳಿ ಇವರ ಅಧಿಕಾರಕ್ಕೆ ಬಂದಂತವ್ರು ಇವರೇ ಇದ್ದು ಹತ್ತು ವರ್ಷಗಳ ಕಾಲ ಈ ಸರ್ಕಾರ ಏನ್ ಕಾಯ್ತಿತ್ತು ಹೇಳಬೇಕಲ್ಲ ಉತ್ತರ ಕೊಡಬೇಕು ಸಾರ್ವಜನಿಕವಾಗಿ ನೀವು ಉತ್ತರ ಹೇಳ್ರಿ ಎರಡನೇ ಸಂಗತಿ ಕೇಳ್ತೀನಿ ಈ ಆಯೋಗದ ವರದಿಯನ್ನು ಇಟ್ಕೊಂಡು ನೀವು ಇವತ್ತು ಕ್ಯಾಬಿನೆಟ್ ಚರ್ಚೆ ಮಾಡಿರು ಕಾಂತರಾಜು ಆಯೋಗದ ಒಂದು ಇಟ್ಕೊಂಡು ಚರ್ಚೆ ಮಾಡಿದ್ರು ಅಥವಾ ಜಯಪ್ರಕಾಶ್ ಹೆಗಡೆ ಅವರು ವರದಿಯನ್ನು ಇಟ್ಕೊಂಡು ಚರ್ಚೆ ಮಾಡಿದ್ರು ಅನ್ನೋದು ಮೊದಲು ಬಹಿರಂಗವಾಗಿ ಖುಲಾಸೆಗೊಳಸ್ರಿ ಇದೇನೋ ನಿಮ್ ಮನಿ ಅಫೇರ್ ಅಲ್ಲಿ ಇಡೀ ರಾಜ್ಯದ ಸರ್ ಇಡೀ ರಾಜ್ಯದ ಕಂಪ್ಲೀಟ್ ಸರ್ ಇಡೀ ರಾಜ್ಯದ ಎಲ್ಲ ಸಮುದಾಯಗಳ ಸರ್ ನಾ ಏನ್ ಹೇಳಕತ್ತೀನಿ ಹೊರಗಡೆ ಬಂದಿರೋದಕ್ಕೆ ಯಾರು ಸರ ಸರ್ ಈ ರೀತಿ ಮಂಡನೆ ಕ್ಯಾಬಿನೆಟ್ ನೋಡ ಮಂಡನೆ ಆದ ವರದಿ ಬಹಿರಂಗವಾಗಿ ಚರ್ಚೆ ಆಗುದ್ರ ನೈತಿಕ ಜವಾಬ್ದಾರಿ ಯಾರು ತೆಗೆದುಕೊಡ್ತೀರಿ

ಸರಿ ಆ ವಿಷಯ ನಾನು ಕ್ಯಾಬಿನೆಟ್ ನೋಡೋ ಮಂಡನೆಯಾದ ಪ್ರತಿ ಬಹಿರಂಗವಾಗಿ ಇಷ್ಟೆಲ್ಲಾ ಕಡೆ ಓಡಾಡಕತ್ತದ ಎಲ್ರಿಗೂ ಗೊತ್ತದ ಬಹಿರಂಗ ರಸ್ತಿ ಇದು ಈಗ ನಿಮ್ ಈಗ ನಿಮ್ ಪತ್ರಿಕೆ ಪ್ರಿಂಟ್ ಮಾಡಿ ಹಂಗಾದ್ರೆ ನೀವು ಒಪ್ಕೊಳ್ತೀರಿ ಹಂಗಿತ್ತಂದ್ರೆ ನನ್ನ ಸಮಸ್ಯೆ ಇಲ್ಲ ಇಡೀ ಕರ್ನಾಟಕದ ಮಾಧ್ಯಮ ಅದು ಅಧಿಕೃತ ಅಲ್ಲ ಸುಮ್ ಬರ್ದೇವೆ ಅಂತ ನೀವು ಹೇಳೋದಾದ್ರೆ ಸ್ವಾಗತ ಅಲ್ರಿ ಸರ ಒಂದು ಹಂಗಾದ್ರೆ ಆಗ್ರಹ ಮಾಡ್ತೀನಿ ತನಿಖೆ ಮಾಡ್ರಿ ಮಂಡನೆ ಅದು ವರದಿ ಈ ರೀತಿ ಹೆಂಗ್ ಹೊರಗಡೆ ಹೋಯ್ತು ಸರ್ ಸರ್ ಅದ್ರ ತನಿಖೆ ಮಾಡಲ್ಲ ಈಗ ಹೋಗಿಲ್ಲ ಅಂತ ಬರ್ಲಿ ಲೆಟ್ ಕಮ್ ಅದಕ್ಕೆ ಸರ ಒಂದು ಬಹಳ ಸ್ಪಷ್ಟ ನಮ್ಮ ನಾ ಹೇಳ್ತೇನೆ ಸರ ಸರಕಿನ ಅದನ್ನೇ ನೋಡ್ರಿ ನಮ್ಮ ಮಾಜಿ ಕೇಂದ್ರ ಸಚಿವರಾಗಿ ರಾಜ್ಯದ ಅತಿ ಅನುಭವಿ ಸಚಿವರುಗಳ ಕೆಲಸ ಮಾಡಿರುವಂತೂ ಪೂರ್ತಿ ಕೇಳಿಸ್ಕೋ ಹಿಂಗೆ ಮಾಡ್ತೀರಿ ಅವಧಾನ ಇರ್ಲಿ ಸಮಾಧಾನ ಇರ್ಲಿ ಜಿಗಿನಿ ಸಾಹೇಬ್ ಹೇಳಿದ್ ಬಹಳ ಸತ್ಯದ ಅದು ವೈಜ್ಞಾನಿಕವಾಗಿ ಇದ್ ಅಂತ ಅವ್ರ ಮನಸ್ಸಿನಾಗ ಸಂಶಯ ಮೂಡಿದ ಅಂದ್ರೆ ಇನ್ ಸಾಮಾನ್ಯ ಮನಸ್ಸಿನ ಮನುಷ್ಯರ ಮನಸ್ನಾಗ ಏನಾದ್ರು ಹೇಳ್ರಿ

ಏ ಇಲ್ಲ ಇಲ್ಲ ಸರ್ ನೀವ್ ಯಾಕೋ ಸಿಲೆಕ್ಟಿವ್ ಅಲ್ಲ ಕತ್ತಿರಿ ಜಿಗೀಣಿ ಸಾನ್ ಹೇಳಿದ್ರು ಇಲ್ಲ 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 ಸರ್ ಅವ್ರು ಹೇಳಿದ್ರು ವೈಜ್ಞಾನಿಕವಾಗಿದ್ರೆ ಒಪ್ಪಿಕೊಳ್ಳುತ್ತೇವೆ ಅಂತ ಹೇಳ ಅದು ಹೊರ ಬರ್ಲಿ ಅವಾಗ ಹೇಳ್ತೇವ ಸರ್ ಅದು ಹೊರಗೆ ಬರ್ಲಿ ಅವಾಗ ಚರ್ಚೆ ಮಾಡ ಅಂತ ಹೇಳ್ಯಾರ ಸರ್ ಅದಕ್ಕೆ ನೀವು ವೈಜ್ಞಾನಿಕವಾಗಿದ್ರು ಒಪ್ಕೊಳ್ಳೋಣ ನಾನು ಪ್ರಶ್ನೆ ಇಲ್ಲ ಸರ್ ನಿನ್ನೆ ಇತ್ರೊಳಗೆ ಸಾಕಷ್ಟು ಲೋಪ ದೋಷಗಳು ನ್ಯೂನತೆಗಳು ಒಂದೆರಡು ಓದ್ ಹೇಳಿ ಅನುಕಾರ ಸರ್ ಸರ್ ಓದಿ ಹೇಳಿದ್ರು ವಿವಾದಾತ್ಮಕ ಅಂಶಗಳು मातृಭಾಷೆ ಅನ್ನೋದು ಸರ್ ಸುಪ್ರೀಂ ಕೋರ್ಟ್ ಅಲ್ಲ ಇದೆ ಅಂತ ಹೇಳಿರಬೇಕಾ ನಿಮ್ಮ ಸರ್ಕಾರ ನೇಮಕ ಮಾಡಿದ ಅಧ್ಯಕ್ಷರೇ ಜಯಪ್ರಕಾಶ್ ಹೆಗಡೆ ಅವರ ಈ ಏನು ಹೇಳಿದ್ರಲ್ಲ ಸರ್ ಜಯಪ್ರಕಾಶ್ ಹೆಗಡೆ ಅವರು ಅಕಸ್ಮಾತ್ ನೀವೊಂದು ಅಪ್ಗಳ ನಡೀದಿರ ಹಂಗಾದ್ರ ಕಾಂತರಾಜು ಆಯೋಗ ಸರಿ ಇಲ್ಲ ಅಂತೇಳಿ ಜಯಪ್ರಕಾಶ್ ಹೆಗಡೆ ಅವರಿಗೆ ನಾವು ನೇಮಕ ಮಾಡಿದೀವಂತ ಮೊದಲು ಇಲ್ಲ ಇಲ್ಲಿಲ್ಲ ಸರ್ ನೋಡ್ರಿ ದತ್ತಾಂಶಗಳ ಬಗ್ಗೆ ಡೌಟ್ ಇದ್ದಾಗ ಜಯಪ್ರಕಾಶ್ ಹೆಗಡೆ ಕಮಿಟಿ ಏನದಂದ್ರಿ ಈಗ ನಿನ್ನೆ ಕ್ಯಾಬಿನೆಟ್ ಮಂಡನೆಯಾದ ಅಜೆಂಡಾ ಏನಿತ್ತಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರ ಹದಿನೈದರ ದತ್ತಾಂಶಗಳ ಅಧ್ಯಯನ ವರದಿ ಫೈನಲಿ ಕಾಂತರಾಜು ಆಯೋಗದೇ ಡೇಟಾ ಸರ್ ಅದಲ್ಲ ಅದ್ರ ಬಗ್ಗೆ ಜಯಪ್ರಕಾಶ್ ಹೆಗಡೆ ಅವರದ್ದು ಅದೇನು ಹೇಳ್ತಾರ ಒಗ್ಗರಣೆ ಹಾಕಿರು ಮೂಲ ಇದು ಯಾವುದು ಕಾಂತರಾಜು ಆಯೋಗ ಡೌಟ್ ಯಾರ ಬಗ್ಗೆ ಅದು ಕಾಂತರಾಜು ಆಯೋಗದ ಈ ಒಟ್ಟು

ಸಾಕಷ್ಟು ಅನುಕೂಲ ಆಗಬೇಕು ನೀವು ನೋಡ್ರಿ ಸಮೀಕ್ಷೆ ವರದಿ ಬಂದು ಕ್ಯಾಬಿನೆಟ್ ನ ಮಂಡನೆ ಆದ ದಿನ ಯಾವ ಎಷ್ಟು ಜಾತಿ ಅವತ್ತು ಚರ್ಚೆ ಆಗ್ಲಕ್ಕತ್ತೋದು ಯಾರು ಎಷ್ಟು ಹಿಂದುಳಿದಾರ ಯಾರ ಎಷ್ಟು ನೌಕರಿ ಕಮ್ ತೊಂಡಾರ ಯಾರು ಹೆಂಗ್ ಜೀವನ ನಡೆಸಾರ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದ್ರಿ ರಾಜ್ಯದೊಳಗೆ ಸರ್ ಇದ್ರ ಬಗ್ಗೆನೇ ಸಮಸ್ಯೆ ಇರೋದು ನೀವು ಹೋಗ್ತಿರೋ ಡೈರೆಕ್ಷನ್ ಈ ಈ ಸಮುದಾಯಗಳ ಒಳ್ಳೆ ಮಾಡುವಂತ ಡೈರೆಕ್ಷನ್ ಒಳಗೆ ಹೋಗ್ತಿರ ಕಾಣಿಸ್ತಾ ಇಲ್ಲ ಇವತ್ತು ನೀವು ಹೋಗ್ತಿರೋ ಡೈರೆಕ್ಷನ್ ಸರ್ ಇವತ್ತು ಬೆಳಿಗ್ಗೆ ನಾ ಬರ್ಬೇಕಾದ್ರೆ ಬರಬೇಕಾದ್ರೆ ರಾಯರಡ್ಡಿ ಅವ್ರದ್ದು ಒಂದು ಇಂಟರ್ ನೋಡ್ಕೊಂಡ್ ಬಂದೆ ಈ ಜಾತಿ ಸಮೀಕ್ಷೆ ಬಗ್ಗೆ ಜಾತಿ ಸಮೀಕ್ಷೆ ಅಂತ ಬಳಸ್ತಾರ ಅವ್ರ ಎಲ್ಲೂ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತ ಹೇಳಕ್ಕೆ ತಯಾರಿಲ್ಲ ಇದು ಆತಂಕದ ಸಂಗತಿ ನೀವು ಮನಸ್ ತುಂಬಾ ಜಾತಿ ಇಟ್ಕೊಂಡು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮಾಡಿ ಹಿಂದುಳಿದವರ್ಗ ಉದ್ಧಾರ ಮಾಡ್ತೀನಿ ಅಂತ ಹೇಳಿದ್ರೆ ಯಾರು ನಂಬ್ತಾರೆ ಹೇಳ್ರಿ ಸರ್ ಪ್ರಾಬ್ಲಮ್ ಅದ ನಿಮ್ಗೂ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀವಿ ದಯವಿಟ್ಟು ಇದು ಜಾತಿ ಸಮೀಕ್ಷೆ ಅಲ್ಲ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಅಲ್ಲಿ ಯಾರ್ಯಾರು ಎಲ್ಲಿ ಹಿಂದೂ ಮತ್ತೆ ಇನ್ನೊಂದು ಸರ್ ನಿಮ್ಮೆಲ್ಲರಿಗೂ ಎಲ್ರಿಗೂ ಗೊತ್ತಿರಲಿ ಈ ಗಣತಿ ಮಾಡುವಂತ ಜಾತಿ ಗಣತಿ ಮಾಡುವಂತ ಅಥವಾ ಜನಗಣತಿ ಮಾಡುವಂತ ಅಧಿಕಾರ ಯಾರಿಗದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಜನರಲ್ ಆಫ್ ಇಂಡಿಯಾ ಅನೌನ್ಸ್ ಆಗಿ ಎಲ್ಲ ರೆಡಿ ಆಗಿಬಿಟ್ಟದ ಅದ್ರೊಳಗೆ ಸರ್ ಅದ್ರೊಳಗೆ ಎಲ್ಲದಕ್ಕೂ ಉತ್ತರ ದೊರೆಯಲಿದೆ ನಿಜ ದೈಜ ಹಿಂದುಳಿದ ಅಲ್ಲಿ ಕಾಣಿಸ್ತು ಯಾರು ಆದ್ರ ನೀವ್ ಯಾಕಲ್ರೀ ಇದೇ ನನಗೆ ಆತಂಕ ಅಲ್ರಿ ಬಾಸ್ಗಿ ಸರ ಇಲ್ಲ ನಿಮ್ಮ ನಿಮ್ ಟ್ರಾಪಲ್ ಹೊಸರು ನೀವ್ ಹೇಳಿದ್ದನ್ನ ಮಾತಾಡ್ತೀವಿ ಸರ್ ಸರ ಸಮಾಜ ಯಾರನ್ನೇ ಹೋದಂದ್ರ ನೀವ್ ಪತ್ರಿಕೆಯವರು ಮಾಧ್ಯಮದವ್ರಿಗೆ ಏನ್ ಬೆಂಬಸ್ತೀರ ನಿಮ್ಮನ್ನೇ ಬಾಳೆ ಫಾಲೋ ದ ಲೀಡರ್ ಅಲ್ಲ ಫಾಲೋ ದ ಮೀಡಿಯಾ ಸರ್ ಇದೊಂದು ಸರ್ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಾರ ಸಂಸದರು ಹೇಳಾರ ಸರ್ ಜನಾಕ್ರೋಶ ಯಾತ್ರೆ ಸರ್ ಜನಾಕ್ರೋಶ ಯಾತ್ರೆ ಐದು ಅಂಶಗಳನ್ನು ಹೇಳಾರ ಸರ್ ಒಂದು ಬೆಲೆ ಏರಿಕೆ ಎಸ್ ಎಸ್ಸಿ ಎಸ್ ಟಿ ಜನಾಂಗದ ಹಣದ ದುರ್ಬಳಕೆ ಮೂರನೇದ್ದು ಮತ ಬ್ಯಾಂಕ್ ರಾಜಕಾರಣಕ್ಕಾಗಿ ಮೀಸಲಾತಿಯನ್ನ ಕಾಂಟ್ರಾಕ್ಟ್ ಅಲ್ಲಿ ನಾಲ್ಕು ಪರ್ಸೆಂಟೇಜ್ ಕೊಡ್ತೇವೆ ಅನ್ನುವಂತ ಒಂದು ತುಷ್ಟೀಕರಣದ ರಾಜಕಾರಣ ಈ ರೀತಿ ಹಲವಾರು ವಿಷಯ ಇಟ್ಕೊಂಡು ಜನಾಕ್ರೋಶ ಯಾತ್ರೆ ಮೈಸೂರಿನಿಂದ ಆರಂಭ ಆಯಿತು ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂತ ಸನ್ಮಾನ್ಯ ವಿಜೇಂದ್ರ ನೇತೃತ್ವ ಸರ್ ಹೆಂಗ್ ದಿನಗಳು ಯಾತ್ರೆ ಮುಂದಕ್ಕೆ ಮುಂದಕ್ಕೆ ಹೋಗ್ಲಾಕ್ತದಲ್ಲ ಸರ್ ಹಂಡ್ರೆಡ್ ಪರ್ಸೆಂಟ್ ನಿಜವಾದಂತಹ ಜನರ ಆಕ್ರೋಶದ ಯಾತ್ರೆ ಆಗಿದೆ ಜನಕ್ಕೆ ಇವತ್ತು ಎಷ್ಟಂದ್ರ ನಮ್ಮ ಅಧ್ಯಕ್ಷ ಬಹಳ ಚೆನ್ನಾಗಿ ಹೇಳಿದ್ರು ಕಾಂಗ್ರೆಸ್ ಎಮ್ ಎಲ್ ಎಳೆ ಸರ್ ನಾವು ಎಮ್ ಎಲ್ ಎ ಆಗೇವೆ ಮುಂದಿನ ಸಲ ಇಲೆಕ್ಷನ್ ನಿಂದ್ರೂ ಬೇಡ ಏನೂ ಅಭಿವೃದ್ಧಿ ಕೆಲಸ ಆಲಕತ್ತಿಲ್ಲ ಅದಕ್ಕೆ ಬಹಳ ಸ್ಪಷ್ಟವಾಗಿ ಪದ ಬಳಕೆ ಮಾಡಬಹುದು ನರ್ಕ ನ ಘಾಟ್ಕ ಅನ್ನುವಂತ ಸರ್ಕಾರ ಇವತ್ತು ಕರ್ನಾಟಕದೊಳಗದ ನಘರ್ಕ ನ ಘಾಟ್ಕ ಹೋಲಿ ಯಾರಿಗಾದ್ರೂ ಈ ಗ್ಯಾರಂಟಿಗಳಾದ್ರೂ ಸರಿಯಾಗಿ ಬಂದಾವ ಸರ್ ಸರ್ ಗ್ಯಾರಂಟಿ ಒಳಗೆ ಸರಿಯಾಗಿ ಬರ್ತಿರೋದು ಯಾವ್ದು ಗೊತ್ತಾ ಅವ್ರ ಏನು ಕಮಿಟಿಗಳು ಮಾಡಿರಲ್ಲ ಅವ್ರ ಹನ್ ರೇಮ್ ಒಂದು ಬಿಟ್ರ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಯಾವ್ದೂ ಬಂದಿಲ್ಲ ಅವರ ಪಕ್ಷದ ಕಾರ್ಯಕರ್ತರಿಗೆ ಏನ್ ಹಂಡ್ರೆ ರೇಮ್ ಸರಿಯಾದ ಸಮಯಕ್ಕೆ ಬಂದು ಬಿಟ್ರ ಯಾವುದೂ ಸಮಯಕ್ಕೆ ಸರಿಯಾಗಿ ಬರ್ಲಾಕತ್ತಿಲ್ಲ ಈ ಸರ್ಕಾರ ನಗರಕ ಮಧ್ಯದೊಳಗದ ನಮ್ಮ ರಾಜ್ಯದ ಘಟಕ ಕೋರ್ ಕಮಿಟಿ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮೆಲ್ಲಾ ನಾಯಕರು ನಮ್ಮ ಇಲ್ಲಿಯ ಸಂಸದರು ಜಿಗೀನ್ ಎಲ್ಲರೂ ತೆಗೆದುಕೊಂಡು ಹೋಗ್ತಿರೋದು ಯಾವಾಗ ಬರ್ತಿರಿ ಅಂತ ಹೇಳಿ ನಾವು ನಿಮ್ ಕಾಯ್ಲಾಕತ್ತೇವಷ್ಟ್ರ ಮಟ್ಟಿಗೆ ಜನರ ಮನಸ್ಸಾಗಿ ಮಡುಗಟ್ಟದ ನಿಮ್ಮೆಲ್ಲರೂ ವಿನಂತಿ ಮಾಡ್ತೀವಿ ದಯವಿಟ್ಟು ಈ ಜಿಲ್ಲೆಯ ಜನತೆ ಅತಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಜನರ ಆಕ್ರೋಶದ ಬಿಸಿಯನ್ನ ಕಾಂಗ್ರೆಸ್ಗೆ ತಲುಪಿಸಬೇಕು ಬೆಲೆ ಏರಿಕೆ ಬಗ್ಗೆ ನೀವು ಸರ್ ಸರ್ಕಾರ ಬೆಲೆ ಏರಿಕೆ ಮಾಡ್ತಾನೂ ಇದೆ ಇದು ಮಾಡ್ತಾ ಇದೆ ನೀವಿಬ್ರು ಮಾಡ್ತಾನೂ ಇದ್ದೀರಿ ಇ ಜನರನ್ನು ರೊಚ್ಚಿಗೆ ಜನರ ಆಕ್ರೋಶವೇ ಆಕ್ರೋಶ ಬಿಜೆಪಿ ಆಕ್ರೋಶನ ಇದಾವೆ ನೀವು ಹೇಳಿರೋದು ಒಂದು ರಾಷ್ಟ್ರ ಮಟ್ಟದ ಬೆಲೆ ಏರಿಕೆಗೆ ಏನೇನು ಅಂತದ್ದು ನನಗಿಂತ ಹೆಚ್ಚಿನ ಮೆಲ್ಲರಿಗೋಗ ಕರ್ನಾಟಕದಾಗ ಕರ್ನಾಟಕ ಸರ್ಕಾರದ ವೈಫಲ್ಯಕ್ಕಾಗಿ ಬೆಲೆ ಏರಿಕೆ ಆಗ್ತಿವೆ ಸರ ಇಲ್ಲಿ ಸರ ಇಲ್ಲಿ ಆಡಳಿತ ವೈಫಲ್ಯ ಇಲ್ಲಿ ಆಡಳಿತ ವೈಫಲ್ಯ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಅಲ್ಲಿ ವಿಫಲರಾಗ್ಯಾರ ಆರು ಲಕ್ಷ ಕೋಟಿಗಿಂತ ಹೆಚ್ಚು ಇವತ್ತು ಸಾಲ ಮಾಡ್ಕೊಂಡಾರ ಸರ್ಕಾರಿ ನೌಕರಿ ಪಗಾರ ಕೊಟ್ಟು ಲಕ್ಷ ಕೋಟಿ ಮಾಡಿದ ಸರ್ ಆದ್ರೆ ನಿಮ್ಗೆ ಮೇಲಿನ ಆರ್ಥಿಕ ಸದೃಢತೆ ಹೇಳ್ರಿ ಬೇರೆ ಬೇರೆ ರಾಷ್ಟ್ರಗಳು ಸರ್ ಅದೊಂದು ಬಹಳ ದೊಡ್ಡ ಡಿಬೇಟ್ ಅದ ಕೇಂದ್ರ ಸರ್ಕಾರದ ಬಗ್ಗೆ ನೀವೇನಾದ್ರೂ ಹೇಳಿದ್ರ ಹಂಡ್ರೆಡ್ ಪರ್ಸೆಂಟ್ ಸಮರ್ಥಿಸಿಕೊಳ್ಳುವಷ್ಟು ಒಳ್ಳೆ ಸಂಗತಿ ಅದಾವ ಸರ್ ನಾನು ಕಾಂಗ್ರೆಸ್ ಕಿವಿಮಾತಿ ಹೇಳ್ತೀನಿ ಸರ್ ನಮ್ಮ ಯಾತ್ರೆವರೆಗೂ ಅವ್ರು ಕಾಯಿದ್ರು ಅವ್ರು ಆಡಳಿತ ಪಕ್ಷವಾಗಿ ಕರ್ನಾಟಕದಾಗ ವಿಫಲರಾಗ್ಯಾರ ವಿರೋಧ ಪಕ್ಷವಾಗಿ ದಿಲ್ಲಿಯಾಗ ವಿಫಲರಾಗ್ಯಾರ ನಿಮ್ಗೆ ಹೇಳ್ರೆ ಕಾಂಗ್ರೆಸ್ ಹೇಳಿದಲ್ರಿ ನಾ ಘರ್ಕ ನಾ ಘಾಟಕ ಅವ್ರ ಆಡಳಿತಕ್ಕೂ ಇಲ್ಲ ವಿರೋಧಕ್ಕೂ ಇಲ್ಲ ಕಾಂಗ್ರೆಸ್ ವೈಫಲ್ಯ ಅಷ್ಟೇ ಅವ್ರ ಆರೋಪ ಹುರುಳಿಲ್ಲ ಅಧ್ಯಕ್ಷ ಈಗ ಯತ್ನಾಳ